ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
Happy birthday to you. Happy birthday.
ಕರ್ನಾಟಕ ಯುವರತ್ನ ಪ್ರಶಸ್ತಿ ಪುರಸ್ಕೃತ ಸಮಾಜ ಸೇವಕ ವೆಂಕಟ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಸ್ನೇಹಿತರು, ಅಭಿಮಾನಿಗಳು ತಾಲೂಕಿನ ಮಾನಸ ವೃದ್ಧಾಶ್ರಮದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಿ ಆಶ್ರಮಕ್ಕೆ ಒಂದು ತಿಂಗಳಿಗಾಗುವ ತರಕಾರಿ ದಿನಸಿ ವಿತರಿಸಿ ವೆಂಕಟ್ ಅವರಿಗೆ ದೇವರು ಆಯಸ್ಸು ಆರೋಗ್ಯ ನೀಡಲಿ, ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಎಂದು ಆಶಿಸಿದರು. ಶುಕ್ರವಾರ ಬೆಳಿಗ್ಗೆ ಕಾಂಗ್ರೆಸ್ ಯುವ ಮುಖಂಡ ಅಲ್ಲು ಅನಿಲ್ ಹಾಗೂ ಇತರರು ನಗರದ ಹೊರವಲಯದಲ್ಲಿರುವ ಮಾನಸ ವೃದ್ಧಾಶ್ರಮದಲ್ಲಿ ವೆಂಕಟ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಆಶ್ರಮಕ್ಕೆ ದವಸ ಧಾನ್ಯಗಳನ್ನು ನೀಡಿದರು. ವೃದ್ಧರು ವೆಂಕಟ್ ದೇ ಅವರಿಗೆ ದೇವರು ಒಳ್ಳೆಯದು ಮಾಡಲಿ, ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸಿದರು. ಅಲ್ಲು ಅನಿಲ್ ಮಾತನಾಡಿ, ವೆಂಕಟ್ ಅವರಿಗೆ ಮೊನ್ನೆಯಷ್ಟೇ ಕರ್ನಾಟಕ ಯುವರತ್ನ ಪ್ರಶಸ್ತಿ ನೀಡಲಾಗಿದೆ. ಅವರಿಗೆ ಅಭಿನಂದನೆಗಳು. ಅವರು ಸಮಾಜ ಸೇವೆ ಮಾಡುತ್ತಾ ಬಂದಿದ್ದು ಅವರ ಸರಳತೆ ನಮ್ಮೆಲ್ಲರಿಗೆ ಸ್ಫೂರ್ತಿಯಾಗಿದೆ. ಹುಟ್ಟುಹಬ್ಬದ ಅಂಗವಾಗಿ ದುಂದುವೆಚ್ಚ ಬೇಡ, ಸಾಮಾಜಿಕ ಕಾರ್ಯ, ಬಡವರಿಗೆ ಸಹಾಯ ಮಾಡಲು ತಿಳಿಸಿದ್ದು ಅವರ ಆಶಯದಂತೆ ವೃದ್ಧರಿಗೆ ತಿಂಗಳಿಗೆ ಆಗುವಷ್ಟು ತರಕಾರಿ, ಇತರೆ ಪದಾರ್ಥಗಳನ್ನು ನೀಡಿ ಆಚರಿಸುತ್ತಿದ್ದು ನಿಜಕ್ಕೂ ಅವರ ಸರಳತೆ ಮತ್ತು ಸಾಮಾಜಿಕ ಕಳಕಳಿ ಮೆಚ್ಚುವಂಥದ್ದು. ದೇವರು ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ, ರಾಜಕೀಯವಾಗಿ ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಎಂದರು.
ಈ ದಿನ ವೆಂಕಟ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ತಿಪ್ಪೇನಹಳ್ಳಿ ಮಾನಸ ಮೆಡಿಕಲ್ ಟ್ರಸ್ಟ್ ಮಾನಸ ಆಶ್ರಮದಲ್ಲಿ ಇವತ್ತೇನು ಅವ್ರ ಹುಟ್ಟುಹಬ್ಬದ ಇರೋದರಿಂದ ನಾವು ತಿಂಗಳ ತಿಂಗಳ ಮೊನ್ನೆ ಮಧು ಅವ್ರದ್ದು ಕೊಟ್ವಿ, ಇವತ್ತು ವೆಂಕಟ್ ಅವ್ರದ್ದು. ನಾನು ಏನೇ ಮಾಡಿದ್ರೂ ಒಂದು ಆಶ್ರಮದಲ್ಲೇ ಮಾಡ್ತೀನಿ, ಯಾರದೇ ಹುಟ್ಟುಹಬ್ಬ ಆದ್ರೂ. ದೋಸೆ ಧಾನ್ಯ ಕೊಟ್ಟು, ತರಕಾರಿ ಒಂದು ತಿಂಗಳಿಗಾಗೋಷ್ಟು ರೇಷನ್ ಕೊಟ್ಟು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಅವರಿಗೆ ಮೊದಲನೇದಾಗಿ ಮೊನ್ನೆ ವಿಶ್ ಮಾಡಿಲ್ಲ, ಏನು ಮೊನ್ನೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಅವರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಇವತ್ತು ಅವ್ರ ಹುಟ್ಟುಹಬ್ಬ ಇರೋದರಿಂದ ಆಶ್ರಮದಲ್ಲಿ ತಿಂಗಳ ತಿಂಗಳ ಆಗುವಷ್ಟು ರೇಷನ್ನು ಕೊಡ್ತೀವಿ. ಮತ್ತು ಯಾರದೇ ಹುಟ್ಟುಹಬ್ಬ ಆದ್ರೂ ಎಲ್ಲೋ ಬೇರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡೋ ಬದಲು ಇಲ್ಲಿ ಬಂದು ಇಲ್ಲೇ ಅದ್ಭುತವಾಗಿ ನಾವು ದವಸ ಧಾನ್ಯ ಮೂಲಕ ಮತ್ತು ತರಕಾರಿ ಮೂಲಕ ಕೊಟ್ಟು ನಾವು ಆಚರಣೆ ಮಾಡ್ಕೊತೀವಿ. ಈ ತಾಯಂದಿರು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಮಾಡ್ಕೊಂಡು ಹೋಗ್ತೀನಿ. ಅವರು ವೆಂಕಟ್ ಅವರು ಅವ್ರ ಸರಳತೆ, ಅವ್ರ ವ್ಯಕ್ತಿತ್ವ, ಅವರು ಆ ರೀತಿ ಇರೋದರಿಂದ ನಾವು ಅದಕ್ಕೆ ಈ ಆಶ್ರಮದಲ್ಲಿ ಆಚರಣೆ ಮಾಡ್ಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಬಾಲಾಜಿ, ಕಿರಣ್, ಮುನಿರಾಜು, ಶ್ರೀಕಾಂತ್, ಪ್ರಭು, ಮೋಹನ್, ಯಶವಂತ್, ದರ್ಶನ್ ಪತಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ವೆಂಕಟ್ ಅವರ ಅಭಿಮಾನಿಗಳಾದ ಅನಿಲ್ ಮತ್ತು ಅವರ ಸಂಗಡಿಗರೆಲ್ಲರೂ ನಮಗೆ ತಿಂಗಳಿಗಾಗುವಷ್ಟು ದವಸ ಧಾನ್ಯ, ತರಕಾರಿ, ಹು- ಹಣ್ಣು, ಹೂವು ಎಲ್ಲ ತಂದಿರುವುದಕ್ಕಾಗಿ ನಮ್ಮ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ದೇವರು ಎಲ್ಲರಿಗೂ ಆ ಆಯುರ ಆರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು ಹಾಗೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ನಿಮಗೆಲ್ಲರಿಗೂ ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ. ದೇವರ Happy birthday to you. Happy birthday.
ಅಲ್ಲೆಲ್ಲ.